ಅನಿಲ್ ಭಾಯ್ ಹಿಡ್ಕೊಳ್ಳಿ ಇದು.
ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿರುವಂಥ ಸರ್ಕಾರ. ಸೊ ನೋಡೋಣ, 16ನೇ ದಾಖಲೆ ಬಜೆಟ್ ಎಲ್ಲರನ್ನೂ ಒಳಗೊಂಡಂತ ಒಂದು ಸಮಗ್ರ ಬಜೆಟ್ ಅನ್ನ ಮಂಡನೆ ಮಾಡ್ತಾರನ್ನೋಂಥ ವಿಶ್ವಾಸ.
ಮೇಡಮ್, ನಿಮ್ಮ ಇಲಾಖೆಗೆ ಏನು ಕೇಳಿದ್ದೀರಿ ಅಂತ ಮೇಡಮ್?
ಮೇಡಮ್, ನಿಮ್ಮ ಇಲಾಖೆದು ಕಳೆದ ಬಾರಿ ಅನುದಾನ ಸಹ ಖರ್ಚಾಗಿಲ್ಲ. 6 ತಿಂಗಳಿಂದ 3 ತಿಂಗಳಿಂದ ಬಾಕಿ ಉಳ್ಕೊಂಡಿದೆ ಅಂತ ಆರೋಪ ಇದೆ. ಈ ಬಾರಿ ಹೆಚ್ಚುವರಿ ಅನುದಾನ ಸಿಗುತ್ತಾ ಮತ್ತು ಒಟ್ಟಿಗೆ ಎಲ್ಲನೂ ಕ್ಲಿಯರ್ ಮಾಡ್ತೀರಾ?
ನೋಡಿ, ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಇಲಾಖೆ ಇಷ್ಟು ವರ್ಷ ಬೇರೆ ಇತ್ತು, ಈಗ ನನ್ನ ಇಲಾಖೆ ಬಹುದೊಡ್ಡ ಗಾತ್ರದ ಬಜೆಟ್ ಅನ್ನ ಒಳಗೊಂಡಂತ ಇಲಾಖೆ ಆಗಿದೆ. ಗೃಹಲಕ್ಷ್ಮಿ ಬಂದಿರೋದ್ರಿಂದ ಒಂದು ವರ್ಷಕ್ಕೆ ಸುಮಾರು 32,000 ಕೋಟಿ ಹತ್ತತ್ರ ದುಡ್ಡನ್ನ ನಾವು ಮಹಿಳೆಯರಿಗೆ ತಲುಪಿಸುವಂತ ಇಲಾಖೆ. ಸೊ ಯಾವ ನಮ್ಮ ಇಲಾಖೆಯಲ್ಲಿ ಯಾವ ಅನುದಾನ ಕೂಡ ಉಳಿದಿರಲಿಲ್ಲ, ಎಲ್ಲ ಕೂಡ ಕರೆಕ್ಟಾಗಿ ಖರ್ಚಾಗಿದೆ. ಒಂದು 10% ಮಿಕ್ಕಿದೆ, ಅದು ಕೂಡ ಮಾರ್ಚ್ 30 ಒಳಗಡೆ ಅದನ್ನು ಕೂಡ ನಾವು
ಮೇಡಮ್, ಈ ಗೃಹಲಕ್ಷ್ಮಿದು ಪರಿಷ್ಕರಣೆ ಆಗಬೇಕು ಅನ್ನೋ ಒಂದು ಒತ್ತಾಯ ಇದೆ, ಏನಾದರೂ?
ಇಲ್ಲ, ಯಾವುದೇ ಕಾರಣಕ್ಕೂ ಈಗ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಇದೇ ರೀತಿನೇ ನಡ್ಕೊಂಡು ಹೋಗ್ತಾ
ಮೇಡಮ್, ಮುಂದಿನ ನೆಕ್ಸ್ಟ್ ತಿಂಗಳು ಜನನು ಗೃಹಲಕ್ಷ್ಮಿ ಅವ್ರಿಗೆ ಹಣ ಪಾವತಿ ಆಗತ್ತಾ ಅಥವಾ ಮದೇ ತರ 3 ತಿಂಗಳು 4 ತಿಂಗಳು ಸಮ ಆಗುತ್ತಾ?
ಏನು ಇಲ್ಲ. ಸರ್ಕಾರ ಇಷ್ಟು ದೊಡ್ಡ ಯೋಜನೆ ಮಾಡಿದೆ, ಹಣ ಹಾಕ್ತಾ ಇದ್ದೀವಿ. ನವೆಂಬರ್ ಡಿಸೆಂಬರ್ ಕ್ಲಿಯರ್ ಮಾಡಿದ್ದೀನಿ, ಜನವರಿ ಫೆಬ್ರವರಿ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. ಒಂದು 10 ದಿನ 15 ದಿನ ಹೆಚ್ಚು ಕಡಿಮೆ ಆಗ್ಬೋದೇ. ಆದರೆ ನೀವು ಮಹಾರಾಷ್ಟ್ರದ ನೋಡಿ, ಮಹಾರಾಷ್ಟ್ರದ ಕೇಳಿ, ಲಾಡ್ಲಿ ಬೆಹನ ಅಂತ ಹೇಳಿ ಎಲೆಕ್ಷನ್ಕಿನ್ನ ಮುಂಚೆ 2 ತಿಂಗಳ ದುಡ್ಡನ್ನ ಹಾಕಿದ್ರು, ತಮ್ಗೆಲ್ಲರಿಗೂ ಗೊತ್ತಿದೆ. ಲಾಡ್ಲಿ ಬೆಹನ ಯೋಜನೆಯಿಂದ ಗೆದ್ದನು ಬಂದರು. ಈಗ ಹಣನೇ ಹಾಕ್ತಾ ಇಲ್ಲ. ಅದು ಕೂಡ ಮಾಧ್ಯಮದ ಎದುರುಗಡೆ ಬರಬೇಕಲ್ಲ. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನಕ್ಕೆ ಹಣನೇ ಇಲ್ಲ. ಇಲ್ಲಿ ಬಿಜೆಪಿಯವರು ದೊಡ್ಡದಾಗಿ ಕ್ವಶನ್ ಕೇಳ್ತಾರೆ, 6 ತಿಂಗಳಿಂದ ಹಾಕಿಲ್ಲ, ಅಷ್ಟು ದಿನದಿಂದ ಹಾಕಿಲ್ಲ ಅಂತ. ಕರೆಕ್ಟಾಗಿ ಕರ್ನಾಟಕ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಹಣ ಅವ್ರ ಮನೆಗೆ ತಲುಪ್ತಾ ಇದೆ. ಆದರೆ ಅದೇ ಮಹಾರಾಷ್ಟ್ರದಲ್ಲಿ ಇಲೆಕ್ಷನ್ಕಿನ್ನ ಮುಂಚೆ ಮಾಡಿದ್ರು, ಇಲೆಕ್ಷನ್ ಆದಮೇಲೆ ಯೋಜನೆ ನಿಂತಿದೆ.
ಇದು ಸಿದ್ದರಾಮಯ್ಯ ಕೊನೆ ಬಜೆಟ್ ಅಂತ ವಿಪಕ್ಷಗಳು ಹೇಳ್ತಾ ಇದ್ದಾರೆ ಮೇಡಮ್.
ನೋಡಿ, ನಾನಂತರೂ ಭವಿಷ್ಯವನ್ನು ನುಡಿಯೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. 16 ದಾಖಲೆ ಬಜೆಟನ್ನು ಮಂಡಿಸ್ತಾ ಇದ್ದಾರೆ.
Okay,
madam, ಈ ಬಾರಿ ಬಜೆಟ್ ಆದ ನಂತರ ಅಥವಾ ಇನ್ನು ಈ ವರ್ಷದ ನಂತರ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಕೆಲವ್ರಿಗೆ ಇದು ಕೊನೆ ಸಚಿವ ಸಂಪುಟ ಅಥವಾ ಅದು ಬಜೆಟ್ ಆಗುತ್ತೆ ಅಂತ.
ಗೊತ್ತಿಲ್ಲ, ತುಂಬ ಒಂದು ಒಳ್ಳೆಯ ದಿನ ಇವತ್ತು. ಈ ಸಂದರ್ಭದಲ್ಲಿ ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತಿದೆ, ಏನೇ ಡಿಸಿಷನ್ ಇದ್ರೂ ಅದು ಹೈಕಮಾಂಡ್.
thank.